ಬಾಲ್ಯದಿಂದಲೂ ಒಟ್ಟಿಗೆ ಬೆಳೆದವರು, ಒಂದೇ ಜಾತಿ, ಇಬ್ಬರ ನಡುವೆ ಪ್ರೀತಿ, ಪರಸ್ಪರ ಸಂಬಂಧಿಕರೂ ಹೌದು. ಇಷ್ಟೆಲ್ಲ ಇದ್ರೂ ಈ ಹದಿಹರೆಯದ ಜೋಡಿಯ ಮದುವೆಗೆ ಹುಡುಗಿಯ ಮನೆಯಲ್ಲಿ ಒಪ್ಪಿಗೆ ಇರಲಿಲ್ಲ. ಒಪ್ಪಿಗೆ ಕೊಡ್ಲಿಲ್ಲ ಎಂಬ ಕಾರಣಕ್ಕೆ ಆ ಹುಡುಗ ಹೀಗೆ ಮಾಡಿಬಿಡೋದಾ? ಹೌದು, ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಕೊಕ್ಕರ್ಣೆ ಎಂಬಲ್ಲಿ ಶುಕ್ರವಾರ ಪಾಗಲ್ ಪ್ರೇಮಿ ಕಾರ್ತಿಕ್ ಪೂಜಾರಿ ತಾನು ಪ್ರೀತಿಸಿದ ಹುಡುಗಿಯನ್ನು ಸಾಯಿಸುವ ಉದ್ದೇಶದಿಂದ ಇರಿದಿದ್ದಾನೆ. ತಾಲೂಕು ಪಂಚಾಯಿತಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವ ಹುಡುಗಿ ರಕ್ಷಿತಾ ಶುಕ್ರವಾರ ಬೆಳಗ್ಗೆ ಕೆಲಸಕ್ಕೆ ಹೋಗುವ ವೇಳೆ ಬಸ್ ನಿಲ್ದಾಣದವರೆಗೆ ಫಾಲೋ ಮಾಡಿದ ಕಾರ್ತಿಕ್ ಅಮಾನುಷವಾಗಿ ಆಕೆಯ ಕುತ್ತಿಗೆ, ಎದೆ, ಹೊಟ್ಟೆಯ ಭಾಗ ಸೀಳಿ ಹೋಗುವಂತೆ ಇರಿದು ಹಾಕಿದ್ದಾನೆ. ಗಂಭೀರ ಗಾಯಗೊಂಡ ಆಕೆಯನ್ನು ಮಣಿಪಾಲದ ಕೆಎಂಸಿ ಆಸ್ಪತ್ರೆಗೆ ದಾಖಲಿಸಲಾಯಿತಾದರೂ ಚಿಕಿತ್ಸೆ ಫಲಕಾರಿಯಾಗದೆ ರಕ್ಷಿತಾ ಸಂಜೆ ವೇಳೆಗೆ ಸಾವನ್ನಪ್ಪಿದ್ದಾಳೆ. ಇತ್ತ ಕಾರ್ತಿಕ್ ಕೂಡ ಚೂರಿ ಇರಿದ ಬಳಿಕ ಸಮೀಪದ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಸಂಜೆ ವೇಳೆಗೆ ಈತನ ಮೃತದೇಹ ಪತ್ತೆಯಾಗಿದೆ. ಕಳೆದ ಐದು ವರ್ಷಗಳಿಂದ ಇವರ ನಡುವೆ ಪ್ರೀತಿ ಇತ್ತು. ಕಾರ್ತಿಕ್ಗೆ ಸರಿಯಾದ ಉದ್ಯೋಗ ಇಲ್ಲದ ಕಾರಣ ರಕ್ಷಿತಾ ಮನೆಯಲ್ಲಿ ಈ ಮದುವೆಗೆ ಒಪ್ಪಿಗೆ ಇರಲಿಲ್ಲ. ಹದಿನೈದು ದಿನದ ಹಿಂದೆ ಮಾತುಕತೆ ನಡೆದು ಆತನಿಂದ ಪ್ರಮಾಣ ಮಾಡಿಸಲಾಗಿತ್ತು. ಯಾವುದೇ ಕಾರಣಕ್ಕೂ ಆಕೆಯ ಬದುಕಿನಲ್ಲಿ ನಾನು ಬರಲ್ಲ, ಆಹ್ವಾನ ಕೊಟ್ರೆ ಮದುವೆಗೆ ಬಂದು ಊಟ ಮಾಡಿ ಹೋಗುತ್ತೇನೆ ಎಂದು ಕಾರ್ತಿಕ್ ಭರವಸೆ ನೀಡಿದ್ದ.
ನಾವು ಪಂಚಾಯತಿ ಮಾಡಿದಾಗ ನಾನು ಇನ್ನು ಅವಳ ಸುದ್ದಿ ಬತ್ತಿಲ್ಲ, ಅವಳ ಮದಿಗೆ ಬತ್ತೆ, ಸಮ್ಮನೂಟಕ್ಕೆ ಬತ್ತೆ ಅಂದೇಳಿ ಚಾಮುಂಡೇಶ್ವರಿ ಪಾದ ಮುಟ್ಟಿದ.
ಹ್ಞೂ ಹ್ಞೂ ಎಲ್ಲಿ ಪಂಚಾಯತಿ ಆದದ್ದು?
ಇಲ್ಲೇ ಪಂಚಾಯತಿ ಅದಿಲ್ಲೇ
ಹಾಂ ಸರಿ, ನಾನು ಸುದ್ದಿ ಬರ್ತಿಲ್ಲ ಅಂತ ಹೇಳಿದ.
ಬತ್ತಿಲ್ಲ ನಾನು ಚಾಮುಂಡೇಶ್ವರಿ ಆಣಿ ಆಣಿಯಾಗಿ ನಾನಿನ್ನು ಬತ್ತಿಲ್ಲ ಅವಳ ಸುದ್ದಿಗೆ ಅಂದೇಳಿ ಎಲ್ಲ ಪಂಚಾಯತಿ ಹಂಗೆ ಹೇಳ್ದೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಸುಮ್ಮನೆ ಕಂಪ್ಲೇಂಟ್ ಕೊಡೋಕೆ ಹೋಯಿಲ್ಲ.
ಹ್ಞೂ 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 ಪಂಚಾಯತಿ ಆದ್ರ ಮೇಲೆ ಕಾಂಟ್ಯಾಕ್ಟ್ ಮಾಡಿದಳ
ಇಲ್ಲ ಇಲ್ಲ, ಅದ್ರ ಮೇಲೆ ಇಲ್ಲ. ನೀವು ಕೊಟ್ಟರು ನಾನು ಅವಳದ್ದು ಮರ್ಯಾದೆ ಇಲ್ಲ ಅಂದೇಳಿ ಹೇಳಿದ್ದೆ ಮೊನ್ನೆ ಪಂಚಾಯತಿಯಲ್ಲಿ.
ಹಾಂ ಹಾಂ ಹಾಂ.
ಅದಕ್ಕೆ ನಾವು ಸುಮ್ಮನೆ ಕಂಡು ಕಂಪ್ಲೇಂಟ್ ಗೀನ್ ಅಂತ ಕೊಡೋಕೆ.
ಮನೆಯವರ ಆಗ್ರಹದಂತೆ ರಕ್ಷಿತಾ ಆತನನ್ನ ಬ್ಲಾಕ್ ಮಾಡಿದ್ದಳು. ಶುಕ್ರವಾರ ರಕ್ಷಿತಾ ಬರ್ತ್ಡೇ. ಕಾರ್ತಿಕ್ಗೆ ಅದೇನು ಹುಚ್ಚು ಹತ್ತಿತ್ತೋ ಗೊತ್ತಿಲ್ಲ, ಆಕೆಯನ್ನ ಫಾಲೋ ಮಾಡುತ್ತಾ ಬಂದ ಕಾರ್ತಿಕ್ ಬಸ್ ನಿಲ್ದಾಣ ಸಮೀಪಿಸ್ತಾ ಇದ್ದಂತೆ ಬರ್ಬರವಾಗಿ ಇರಿದಿದ್ದಾನೆ. ತಾನು ಪ್ರೀತಿಸಿದ ಹುಡುಗಿಯನ್ನು ಇಷ್ಟೊಂದು ಅಮಾನುಷವಾಗಿ ಕೊಲ್ಲುವುದು ಅದೆಂಥ ಪ್ರೇಮವೋ ಗೊತ್ತಿಲ್ಲ. ಮನೆಯವರ ಬುದ್ಧಿಮಾತು ಕೇಳಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ಹಿರಿಯರ ಮಾತು ಕೇಳಿ ಪ್ರೀತಿಸಿದ ಹುಡುಗನಿಂದ ದೂರವಾಗಿದ್ದ ರಕ್ಷಿತಾ ಈಗ ಕುಟುಂಬ ಸದಸ್ಯರಿಗೆ ನೆನಪು ಮಾತ್ರ.
ಇನ್ನು ಬಿಟ್ಟಿದ್ದೆ ನಾನು, ಇನ್ನು ನೀವು ತಲೆ ಕೆಡ್ಸ್ಕೋಬೇಡಿ ಅಂತ. ಮೊನ್ನೆ ನಮಗೆ ತಲೆ ಬಿಸಿ ಆಯಿತಾ, ನೀವು ಎಂತಕ್ಕೆ ಮಾರ್ರೆ ಅವರೆಲ್ಲ ಹುಡುಗಿ ನಿಮ್ಗೇನು ಸಿಕ್ಕತ್ತೆ, ನೀವೊಂದು ಏನಾರು ಒಂದು ಇದು ಜಾಬಲ್ಲಿ ಕರೆಕ್ಟ್ ದೊಡ್ಡ ದೊಡ್ಡ ಜಾಬ್ ಇದು ಮಾಡೋದು ಏನಾರು ಸಿಗ್ತದೆ ಅಂತ ಹೇಳಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ಹುಡುಗಿ ಎಂತಕ್ಕೆ ನಿನಗೆ ಹತ್ತಿರದಲ್ಲ ಅಂತ ಹೇಳಿ ಹೇಳ್ದೆ ನಾನು. ನಾವು ಮಾನ ಮರ್ಯಾದೆ ಕಾಪಾಡೋರು ಅಂಥೇಳಿ ಹೇಳಿದೆ ನಾವು.
ಹಾಂ ಹಾಂ
ನಾವು ಪ್ಯಾಟೆಂಗೆ ಹೋಗಿ ಕೇಳು ಯಾರ ಹತ್ರ ಬೇಕಾದರೆ ನಮ್ಮ ಮರ್ಯಾದೆ ಎಷ್ಟಿತ್ತು ಅಂತೇಳಿ ಅಂದ.
ಹಾಂ ಹಾಂ
ಇಲ್ಲ ನಾವು ಬಿಟ್ಟು ನೀವೆಲ್ಲ ತಲೆ ಕೆಡ್ಸ್ಕೋಬೇಡಿ ಅಂದ.
ಹ್ಞೂ ಹ್ಞೂ ಹ್ಞೂ.
ಮತ್ತೇನಾಯಿತು ದೇವ್ರಿಗೆ ಗೊತ್ತು.